ನಮಸ್ಕಾರ ಗೆಳೆಯರೆ. ಬಿಹಾರ ಚುನಾವಣಾ ರಾಜ್ಯಗಳಲ್ಲಿ Special Intensive Revision S I R ವಿರುದ್ಧ ಕಾಂಗ್ರೆಸ್ ಪಕ್ಷ ಪೂರ್ಣ ಪ್ರಮಾಣದ ಹೋರಾಟಕ್ಕೆ ಇಳಿದಿದೆ. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ನೇತೃತ್ವದ ವೋಟರ್ ಅಧಿಕಾರ್ ಯಾತ್ರೆ ಮತ ಕಳವು ಹಾಗೂ ಅಸಂಗತತೆಗಳ ಆರೋಪದೊಂದಿಗೆ ಸಾಗುತ್ತಿದೆ. ಇದಕ್ಕೆ ಪಾರ್ಲಿಮೆಂಟ್ನಲ್ಲೂ ಗದ್ದಲ ತಾರಕಕ್ಕೇರಿದೆ. ವಿರೋಧ ಪಕ್ಷದ ಸಂಸದರು ನಿರಂತರ ಅಡ್ಡಿಪಡಿಸುತ್ತಿರುವುದರಿಂದ ಸಂಸತ್ ಕಾರ್ಯಾಚರಣೆ ಸ್ಥಗಿತಗೊಂಡಿದೆ. ಆದರೆ ಈ ರಾಜಕೀಯ ಸೆಣಸಾಟದ ನಡುವೆ ಕರ್ನಾಟಕದಲ್ಲಿ ದೊಡ್ಡ ವಿವಾದ ಸಿಡಿದೆದ್ದಿದೆ. ಒಂದು ಆಡಿಯೋ ಕ್ಲಿಪ್ ಬಿಜೆಪಿ ರಾಜ್ಯಸಭಾ ಸದಸ್ಯ I E Singh ಸುಯೋರಾ ಹೊರಬಿಟ್ಟಿರುವುದು ಕಾಂಗ್ರೆಸ್ಗೆ ಕಂಗಾಲು ತಂದಿದೆ. ಅವರು ಚುನಾವಣಾ ಆಯೋಗವನ್ನು ಸಂಪರ್ಕಿಸಿ ಆಡಿಯೋ ಕ್ಲಿಪ್ನಲ್ಲಿ ಕಾಂಗ್ರೆಸ್ ಶಾಸಕ KM Shivalingaiah ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಮತದಾರರಿಗೆ ಹಣ ಹಂಚುವ ಚರ್ಚೆ ನಡೆಸಿದ್ದಾರೆ ಎಂದು ತನಿಖೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಇಷ್ಟೇ ಅಲ್ಲ, ಮಾಜಿ ಕೇಂದ್ರ ಸಚಿವ ಇಬ್ರಾಹಿಂ ಎರಡು ಸಾವಿರದ ಹದಿನೆಂಟು ಬಾದಾಮಿ ವಿಧಾನಸಭಾ ಚುನಾವಣೆಯಲ್ಲಿ ಸಿಎಂ Siddaramaiah ಜಯಶೀಲರಾಗಲು ಮೂರು ಸಾವಿರ ಮತಗಳನ್ನು ಖರೀದಿಸಿದ್ದೇವೆ ಎಂದು ಒಪ್ಪಿಕೊಂಡಿದ್ದರು ಎಂಬ ತಮ್ಮ ಹಳೆಯ ದೂರನ್ನು ಅವರು ನೆನಪಿಸಿದ್ದಾರೆ. ಸಿಂಗ್ ಸುಯೋರಾ ಹೇಳುವಂತೆ ಇವುಗಳು ಕಾಂಗ್ರೆಸ್ನ ಆಳವಾದ ಮತ ಕಳವು ಸಂಸ್ಕೃತಿಗೆ ಸಾಕ್ಷಿ. ಆದರೆ ಇನ್ನೊಂದೆಡೆ ರಾಹುಲ್ ಗಾಂಧಿ ಇತರರ ಮೇಲೆ ಚುನಾವಣಾ ಅವ್ಯವಹಾರ ಆರೋಪ ಮಾಡುತ್ತಿದ್ದಾರೆ. ಇಲ್ಲಿ ಕೇಳಿ ಆ ವಿವಾದಾತ್ಮಕ ಆಡಿಯೋ ಕ್ಲಿಪ್.
ಇದಾಗಿರೋದು ಅವನು. ಅದು ಏನು ತಡೀಲಿ, ಎಂ ಪಿ ಫೋನ್ ಮಾಡ್ತೀನಿ ನಾನು. ಚಂದ್ರಶೇಖರ್ ಇಲ್ಲ, ಮಾಡ್ತೀನಿ ತಡಿ, ಚಂದ್ರಶೇಖರ್ ಮಾಡ್ತೀನಿ. ಆಯ್ತು ಆಯ್ತು ಚಂದ್ರಶೇಖರ್
ಕೋಟಿ ಒಂದು ಕೋಟಿ ಆಗುತ್ತೆ. ಐನೂರು ರೂಪಾಯಿ ಒಂದೊಂದು ಓಟಿ ಎಲ್ಲರೂ ಸಾಲಿಡ್ ಆಗಿ ಎಲ್ಲರಿಗೂ ಇರ್ರೆಸ್ಪೆಕ್ಟಿವ್ ಆಫ್
ಹ್ಮ್ ಸರಿ ಹೋಗುತ್ತೆ. ಎಲ್ಲಾರು ಹಂಚ್ಬೋದು. ಪಾರ್ಟಿ ನಮ್ ನಮ್ ಪಾರ್ಟಿ ಹಾಕೊಂತಾರೆ, ಎಲ್ಲಾರು ಹಂಚ್ಬೋದು.
ಅವರೇ ಅವರೇ ಎಷ್ಟು ಕೊಡಕ್ಕೆ ಇವರೇ ಮೂರ್ ಜನಕ್ಕೆ ಐನೂರು ಐನೂರು ಹಂಚದನ.
ಐನೂರು ಐನೂರು ಹಂಚದ ಇದ್ರು ದುಡ್ಡನ್ನೇ ಹಂಚಕ್ ಹೋಗ್ಬಿಡಿ. ಆರು ಕೋಟಿ ಕೊಟ್ಟಾರಂತೆ ಹಂಚಿ ಮರ್ಯಾದೆ.
ಮಾದೇವ್ ಮಾದೇವ್ ಒಂದೇನಂತೀಗ ಮಾದೇವ್
ಮಹಾದೇವ ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಸಾವಿರ ಕೊಡೋಣ ಅಂತ ಹೇಳಿ ಅದೇ ಆ ಮಾತಿನಂತೆ ತೀರ್ಮಾನ ಐತೆ. ಐನೂರು ಐನೂರು ಹಂಚೋದು, ಗೋಪಾಲ ಸ್ವಾಮಿ ಒಂದ್ ಕೋಟಿ ಕೊಡೋದು, ಇನ್ನ ನಾವು ಐದ್ ಕೋಟಿ ಅವ್ರು ಶ್ರೇಯಸ್ ಐದ್ ಕೋಟಿ ಕೊಡೋದು, ನಾನು ಒಂದ್ ಕೋಟಿ ಕೊಡೋದು ಅಂತ.
ಮುಂದೆಲ್ಲ
ಈಗ ನಾನು ಒಂದ್ ಕೋಟಿ ಕಳಿಸ್ತೀನಿ, ಯಾರನ್ನಾರು ಕಳಿಸಿ, ನಾನು ಕಳಿಸ್ತೀನಿ.